ಇವತ್ತಿನ ವಿಡಿಯೋ ಪಿಗ್ಮೆಂಟೇಷನ್ ಅವ್ರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತೊಂದು ವೆರಿ ಡಿಫ್ರೆಂಟ್ ಆಗಿರೋ ಒಂದು ಕ್ಲೆನ್ಸರ್ ತೊಗೊಂಬಂದಿದ್ದೀನಿ ಮತ್ತು ಒಂದು ಪ್ಯಾಕ್ ತಂದಿದ್ದೀನಿ. ಇದಕ್ಕೆ ಎರಡಕ್ಕೂ ಮೊಸರು ಬೇಸಾಗಿ ತೊಗೊಂಡಿದ್ದೀನಿ. ಕರ್ಡ್ಸ್ ಮನೇಲಿ ಹುಳಿ ಇಲ್ದಿರ ಸಿಹಿ ಮೊಸರಾಗಿರಬೇಕು, ಒಂದೇ ಒಂದು ರಾತ್ರಿ ಎಪ್ಪಾಕಿರೋದಾಗಿರಬೇಕು. ಜಾಸ್ತಿ ಹುಳಿ ವಾಸನೆ ಬರೋದೆಲ್ಲ ಉಪಯೋಗಿಸ್ಬೇಡಿ ಸ್ಕಿನ್ಗೆ. Okay, number one. Number two, ಮೊಸರು ನೋಡಿ ನಿಮ್ಗೆ ಆಗಿ ಬರುತ್ತಾ? ಓಕೆ, ನಂಬರ್ ಟು ಅದು ಜೇನುತುಪ್ಪ ಆಗಿ ಬರುತ್ತಾ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಒಬ್ರೊಬ್ರು ಸ್ಕಿನ್ ಟೈಪ್ ಒಂದೊಂದು ಥರ ಇರುತ್ತೆ. ಮತ್ತು ಇಲ್ಲಿ ಅರಿಶಿನ ಮಿಕ್ಸ್ ಮಾಡಿದ್ದೀನಿ, ಕಸ್ತೂರಿ ಅರಿಶಿನ. ಅದನ್ನು ಸ್ಕಿಪ್ ಮಾಡಿಬಿಟ್ಟು ನೀವು ಬೇರೆ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಓಕೆನಾ? ಇದಿಷ್ಟು ಇವತ್ತಿನ ವೀಡಿಯೋಗೆ. ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು, ಪಿಗ್ಮೆಂಟೇಷನ್ ಇಲ್ಲದಿರೋರು ಮಾಡ್ಕೊಳ್ಬೋದು. ಬಟ್ ಪಿಂಪಲ್ಸ್ ಇರೋರು ಇದನ್ನು ಮಾಡ್ಕೊಳ್ಳೋಂಗೆ ಇಲ್ಲ. ಪಿಂಪಲ್ಸ್ ಇರೋರು ಮಾಡ್ಕೊಬೇಡಿ. ಪಿಂಪಲ್ಸ್ ಬಂದು ಒಣಗಿದೆ, ಪಸ್ಸಿಲ್ಲ, ಕ್ಲಿಯರ್ ಆಗ್ತಿದೆ ಅನ್ನೋರು ಮಾಡ್ಕೊಳ್ಳಿ. ಓಕೆ, ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. Next coming back to the transformation video, ನಿನ್ನೆ ನಾನು ಹೇಳಿದ್ದು, ಅದಕ್ಕೆ ರಾಮಬಾಣ ಅಂದರೆ ಕೀವರ್ಡ್ ಏನಂತ ಹೇಳಿದ್ರೆ ಕಂಟಿನ್ಯೂಟಿ, ಸೆಲೆಕ್ಷನ್ ಆಫ್ ಪ್ರಾಡಕ್ಟ್ಸ್, ನಮ್ಮ ಸ್ಕಿನ್ ಟೈಪು. ಇದು ಮೂರು ನಾವು ಅರ್ಥ ಮಾಡ್ಕೊಂಬಿಟ್ರೆ, ಇವಾಗ ನನ್ನ ಸ್ಕಿನ್ಗೆ ಇದಾಗಲ್ಲ ಅಂದರೆ ನಾನು ಅದನ್ನು ಯೂಸ್ ಮಾಡಲ್ಲ. ಓಕೆನಾ? ಸೊ ಇದು ಫೈವ್ ಮಂತ್ಸ್ ನನ್ನ ಟ್ರಾನ್ಸ್ಫಾರ್ಮೇಷನ್ ಪ್ರೊಸೀಜರ್. ಫೈವ್ ಯಾವ ಸ್ಟೆಪ್ ಬೈ ಸ್ಟೆಪ್ ನಾನು ಪ್ರಾಡಕ್ಟ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾನು ಏನೇನು ಮಾಡ್ತೀನಿ, ಎತ್ತೆತ್ತ ಮುಖದ ಮೇಲೆ ಎಷ್ಟೊತ್ತಿರ್ತೀನಿ. ಓಕೆ, ಪ್ಲಸ್ ಅದು ನಿಮ್ಮ ಸ್ಕಿನ್ಗೆ ಆಗಬೇಕು. ಇಲ್ಲಿ ಮೇಯ್ನು ಬ್ಯೂಟಿ ಕಾನ್ಸೆಪ್ಟ್ ಏನು ಅಂದರೆ ನಾವು ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವಿ, either chemical free, best chemical free, ಯಾಕಂದರೆ ಸೈಡ್ ಎಫೆಕ್ಟ್ಸ್ ಕಮ್ಮಿ ಇರುತ್ತೆ, ಝೀರೋ ಪರ್ಸೆಂಟ್ ಇರುತ್ತೆ ಅಥವಾ ಟೆನ್ ಪರ್ಸೆಂಟ್ ಇರುತ್ತೆ. ಓಕೆ, ನಂಬರ್ ಒನ್. ಮತ್ತು ಆಯುರ್ವೇದಿಕಲ್ಲಿ ಬುಡದಿಂದ ತೆಗೆಯೋ ಶಕ್ತಿ ಇದೆ, ಲೇಟ್ ಆಗುತ್ತೆ but it will work. Okay, ಅದಕ್ಕೆ ಎಕ್ಸಾಂಪಲ್ ನಾನೇ. ಮತ್ತು ಸೆಲೆಕ್ಷನ್ ಆಫ್ ಪ್ರಾಡಕ್ಟ್ಸ್ ಅಂತ ಹೇಳಿದೆ. ಮತ್ತು ಸ್ಕಿನ್ ಟೈಪ್, ನಮ್ಮ ಸ್ಕಿನ್ ಟೈಪ್ ಇವಾಗ ನಾನು ನಂದು ಡ್ರೈ, ಕೆಲವ್ರದ್ದು ಆಯಿಲಿ, ಕೆಲವ್ರದ್ದು ಸೆನ್ಸಿಟಿವ್, ಕೆಲವ್ರದ್ದು ಕಾಂಬಿನೇಷನ್. ಒಂದು ಸಲ ಡ್ರೈ ಆಗಿರುತ್ತೆ, ಒಂದು ಸಲ ಎಣ್ಣೆ ಎಣ್ಣೆ ಥರ ಇರುತ್ತೆ. ಓಕೆ, ಸೊ ಇದಿಷ್ಟು ಅರ್ಥ ಮಾಡಿಕೊಂಡ್ರೆ ನಮ್ಮ ಬ್ಯೂಟಿ, ನಾವೇನೇನು ಬ್ಯೂಟಿ ಪ್ರಾಡಕ್ಟ್ಸ್ ತೋರಿಸಿದ್ದೀವೋ ಅಥವಾ ಏನೇನು ಪ್ಯಾಕು, ಕ್ಲೆನ್ಸಿಂಗು ಮತ್ತು ಫೇಶಿಯಲ್ಸ್ ತೋರಿಸಿದ್ದೀವೋ ನೀವು ಮನೇಲಿ ಆರಾಮಾಗಿ ಮಾಡ್ಕೊಳ್ಬೋದು. ಈ ಸೂತ್ರಗಳನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಮೂರು ಸೂತ್ರ: the skin type, the product you use and the time of application, ಎಷ್ಟೊತ್ತಿರಬೇಕು, quantity, ಇದಿಷ್ಟು ಜ್ಞಾಪಕ ಇಟ್ಕೊಂಡು. ಓಕೆನಾ? ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸೊ ನಾನು ಯಾವ್ಯಾವ ರೀತಿ ಪ್ರಿಪ್ರೇಷನ್ ಮಾಡಿದೆ, ಕ್ಲೆನ್ಸಿಂಗು ಒಂದು ಪ್ಯಾಕ್ ನೋಡ್ಕೊಂಬಂದ್ಬಿಡಿ, ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡೋಣ. ತೊಗೊಂಡಿದ್ದೀನಿ. ಓಕೆ, ಆ ಬೌಲ್ಗೆ ಸುಮಾರು ಒಂದು ಕಾಲು ಚಮಚದಷ್ಟು ಮೊಸರು ಹಾಕ್ಕೊಳ್ತಿದ್ದೀನಿ. ಎಷ್ಟು ತೊಗೊಂಡಿರ್ತೀವೋ ಅದರಲ್ಲಿ ಒಂದು ಭಾಗದಷ್ಟು, ಒಂದು ಭಾಗ ಒನ್ ಫೋರ್ತ್, ಓಕೆ, ಜೇನುತುಪ್ಪ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊಸರು ಅರ್ಧ ಚಮಚ ಅಂದರೆ ಅದರದ್ದು ಒಂದು ಭಾಗ ಜೇನುತುಪ್ಪ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇದು ಒಂದು ಐದು ನಿಮಿಷ ರೆಸ್ಟ್ ಆಗಲಿ. ಈ ಕಡೆ ಇನ್ನೊಂದು ಬೌಲಲ್ಲಿ ಒಂದು ಕಾಲು ಚಮಚದಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಚಪಾತಿ ಎಲ್ಲ ಮಾಡ್ತೀರಲ್ಲ, ಅದೇ ಗೋಧಿ ಹಿಟ್ಟು. ಅಷ್ಟೇ ಪ್ರಮಾಣದ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ.
ಅದನ್ನು ಕಲಸೋದಕ್ಕೆ ಒಂದು ಕಾಲು ಚಮಚದಷ್ಟು ಮೊಸರು ಬೇಕಿದ್ದರೆ ಆಮೇಲೆ ಹಾಕ್ಕೊಳ್ಳೋಣ ಎಕ್ಸ್ಟ್ರಾ, ಓಕೆನಾ? ಕಡಲೆ ಹಿಟ್ಟು, ಮೊಸರು, ಗೋಧಿ ಹಿಟ್ಟು, ಚಿಟಿಕೆ ಕಸ್ತೂರಿ ಅರಿಶಿನ. ಇದಕ್ಕೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಬಿಟ್ಟು ಇದನ್ನು ಪ್ಯಾಕ್ ಕನ್ಸಿಸ್ಟೆನ್ಸಿ ಕಲಿಸ್ಕೊಳ್ಳಿ. ಸೊ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರು ಹಾಕ್ಕೊಂಡು ಇದನ್ನು ಒಂದು ಪ್ಯಾಕ್ ರೀತಿಗೆ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೊಳ್ಳೋಣ. ಮತ್ತೆ ಹೇಳ್ತಿದ್ದೀನಿ, ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಚಿಟಿಕೆ ಅರಿಶಿನ, ಕಸ್ತೂರಿ ಅರಿಶಿನ, ಮೊಸರು. ಓಕೆ, ಪ್ಯಾಕ್ ಈ ಥರ ಇದೆ. ಇದು ಫ್ಲೇ ಫೇಸ್ ಕ್ಲೆನ್ಸಿಂಗ್ ರೆಡಿ ಇದೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇಲ್ಲ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ಆಗುತ್ತೆ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತಿನ ವೀಡಿಯೋಲಿ ನಾನು ಹೇಳಿದ್ದೀನಿ, ನೀವು ಮೊಸರಿಗೆ ಅಲರ್ಜಿ ಇಲ್ಲ ಅಂದರೆ ಸರಳವಾಗಿ ಮಾಡ್ಕೊಳ್ಳಿ. ನೀವು ಮೊಸರಿಗೆ ಅಲರ್ಜಿ ಇದ್ದರೆ ಓಕೆ ಮಾಡ್ಕೊಬೇಡಿ. ಇದಕ್ಕೆ ಆಲ್ಟರ್ನೇಟಿವ್ ನನಗೆ ಗೊತ್ತಿಲ್ಲ. ಓಕೆ, ಸೊ ಫಸ್ಟು ಮೊಸರು ಮತ್ತು ಜೇನುತುಪ್ಪ ಇದರಲ್ಲಿ ಹಾಕ್ಕೊಂಡು ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು ನಿಮ್ಮ ಫೇಸ್. ನಾನು ಪಿಂಪಲ್ಸ್ ಯಾಕೆ ಅಂದರೆ ಫಸ್ಟೇ ಅವ್ರಿಗೆ ಆಯಿಲಿ ಇರುತ್ತೆ ಪಿಂಪಲ್ಸು, ನೀವು ಮೊಸರು ಬೇರೆ ಹಾಕ್ಬಿಟ್ರೆ ಅಷ್ಟೇ ಅವ್ರ ಕತೆ. ಸೊ ಅದರಿಂದನೇ ಹುಳಿ ಮೊಸರು ಇರಬಾರ್ದು, ಸಿಹಿ ಮೊಸರು, ಅಂಗಡಿ ಮೊಸರು not suitable. ಮನೆಯಲ್ಲಿ ನೀವೇ ಹೆಪ್ಪಾಕಿರೋ ಮೊಸರಾಗಿರಬೇಕು. ಸೊ ಇದು ಇದೇ ಮೇಯ್ನು. ಇದೊಂದು ಫಿಫ್ಟಿ ಪರ್ಸೆಂಟ್ ವರ್ಕ್ ಆಗುತ್ತೆ ನಿಮಗೆ, ಪ್ಯಾಕ್ ಒಂದು ಫಿಫ್ಟಿ ಪರ್ಸೆಂಟ್. ಇವಾಗ ಸ್ಕಿನ್ ಟೋನ್ ಚೇಂಜ್, ಹಣೆಗೆ ನಾನು ಮಾಡ್ತಿಲ್ಲ, ಬರೀ ನಾನು ಮಾಡ್ತಿರೋದು ಫೇಸ್ಗೆ, ಅಂದರೆ ಚೀಕ್ಸು ಮತ್ತು ಗದ್ದಕ್ಕೆ ಡಿಫ್ರೆನ್ಸ್ ನೋಡ್ಕೊಳ್ಳಿ, ಓಕೆನಾ? ನಾನು ಹೇಳ್ದಂಗೆ ಮೊಸರು ನಿಮ್ಗೆ ಆಗ್ಬರಬೇಕು. ಮೊಸರು ಮತ್ತು ಜೇನುತುಪ್ಪ ಚೆನ್ನಾಗಿ ಮಿಕ್ಸ್ ಮಾಡಿರಬೇಕು. ಫೈನ್. ಐದು ನಿಮಿಷ ಆಗಿದೆ. ಇದನ್ನು ನಾನು ಇವಾಗ ವೈಪ್ ಔಟ್ ಮಾಡ್ಕೊಳ್ತೀನಿ. ಶೈನಿಂಗ್ ಯಾವ ರೀತಿ ಬರುತ್ತೆ ಅಂದರೆ, ಓಕೆ.
ಗ್ಲೋ ನೋಡಿ. ನೆಕ್ಸ್ಟು ಕಡಲೆ ಹಿಟ್ಟಿಗೆ ಯಾರೂ ಅಲರ್ಜಿ ಇರಲ್ಲ ಅಲ್ಲ, ಸೊ ಕಡಲೆ ಹಿಟ್ಟು ನೋಡಿ ಅವಾಗ್ಲಕ್ಕೂ ಇವಾಗ್ಲಕ್ಕೂ ಸ್ಕಿನ್ನು. ಮೊಸರು ಮೊಸರು ಹಾಲು, ಜೇನುತುಪ್ಪ ಇವೆಲ್ಲ ಏನೊಂದು ಅಮೃತ ಅಂತಲೇ ಹೇಳ್ಬೋದು. ಅದೇ ನೀವು ಹುಳಿ ಮೊಸರು ಹಾಕಿದ್ರೆ ಅದು ವಿಷ ಆಗುತ್ತೆ. ಸೊ ಎರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಕ್ಲೀನಾಗಿ ಈ ಪ್ಯಾಕ್ ಹಾಕ್ಕೊಳ್ಳಿ. ಇದು ಸೆಮಿ ಡ್ರೈ ಆಗಲಿ. ಫೈನ್. ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ಹಿಮಾ ನಿಮ್ಮ ಥರನೇ ನನಗೂ ಸ್ಕಿನ್ ಬೇಕು ಅಂತ ಹಾಕಿದರು. ಡೆಫಿನೆಟಾಗಿ ಮ್ಯಾಮ್ ನನ್ನ ಥರ ನನಗಿನ್ನ ಸೂಪರಾಗುತ್ತೆ, ಇನ್ನೂ ಚೆನ್ನಾಗಾಗುತ್ತೆ ನಿಮಗೆ. ಬಟ್ ನಾ ಹೇಳ್ದಲ್ಲ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು, ಓಕೆನಾ? ಹಂಗಂತ ಕೆಲವರು ಒಂದು ಕಮೆಂಟ್ ಹಾಕಿದರು, ನೀವು ಏನು, ನಾನು ಇದು ಹೇಳ್ತೀನಿ ನೆಕ್ಸ್ಟು ಇಂಟೇಕ್ ಏನು ತಗೊಳ್ತೀನಿ, ಒಂದು ಕಷಾಯ ಕುಡಿತೀನಿ ನಾನು, ಅದು ಹೇಳ್ತೀನಿ ಏನು ಅಂತ, ಡೈಲಿ ಕುಡಿತೀನಿ ಅದನ್ನು, ಓಕೆನಾ? ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇಂಟೇಕ್ದು. ಅದೊಂದು ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ, ಎಣ್ಣೆಲಿ ಕರ್ದಿರೋದು ತಿನ್ನಲ್ಲ, ಆ ಥರ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ನನಗೆ, ನೀವು ಸ್ವೀಟ್ಸು ಎಣ್ಣೆಲಿ ಕರ್ದಿರೋದು, ಅಯ್ಯೋ ನನಗೆ ಪಂಚಪ್ರಾಣ, ಸ್ವೀಟ್ ಅಂದರೆ ಪಂಚಪ್ರಾಣ, ಎಣ್ಣೆಲಿ ಕರ್ದಿದ್ದು, ನಾನು ವೆಜಿಟೇರಿಯನು, ಸೊ ಎಣ್ಣೆಲಿ ಕರ್ದಿರೋದು ಪ ಚೆನ್ನಾಗಿ ತಿಂತೀನಿ, ದಿನ ಚಕ್ಲಿ ಕೋಡ್ಬಳೆ ಕೊಟ್ಟರೆ ತಿಂತೀನಿ ನಾನು. ಸೊ ಅದೇ ಹೇಳಿದ್ನಲ್ಲ, ಅದು ಒಂದು ಪಕ್ಕ ಆದರೆ ನಾವು ನೆಕ್ಸ್ಟು ದಿನ ಆದಷ್ಟು ಬಿಸಿನೀರು ಕುಡೀರಿ. ನೀವೇನಾದ್ರು ಸ್ವೀಟ್ ತಿಂದರೆ, ಚಕ್ಲಿ ಕೋಡ್ಬಳೆ ಆ ಥರ ಎಲ್ಲ ತಿಂದರೆ ಓಕೆ, ಆದಷ್ಟು ಬಿಸಿನೀರು ಕುಡೀರಿ, ಓಕೆನಾ? ಕಾಫಿ ಟೀ ಕುಡಿಯಲ್ವಾ ಅಂತ ಕೇಳ್ತಾಯಿದ್ರು. ಚೆನ್ನಾಗಿ ದಿನಕ್ಕೆ ಎರಡು ಕಪ್ ಕಾಫಿ, ಒಂದು ಕಪ್ ಟೀ ಕುಡಿತೀನಿ ನಾನು, ಅವೆಲ್ಲ ಕಾಂಪ್ರಮೈಸ್ ಇಲ್ಲ. ಸೊ ವೆಜಿಟೇರಿಯನ್ ಆಗಲಿ ನಾನ್ ವೆಜಿಟೇರಿಯನ್ ಆಗಲಿ ಅದು ನಿಮ್ಮ ಸ್ಕಿನ್ ಮೇಲೆ ಏನೂ ರಿಯಾಕ್ಷನ್ನು ಕೊಡಲ್ಲ. ಸೊ ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅನ್ನೋದು ಫಸ್ಟ್ ಇಂಪಾರ್ಟೆಂಟು. ನಾನು ಹೇಳ್ದಂಗೆ ಕ್ವಾಲಿಟಿ ಆಫ್ the product ಮತ್ತು ನಿಮ್ಮ ಸ್ಕಿನ್ ಟೈಪ್, ಓಕೆ. ಆರಾಮಾಗಿ ಕಾಫಿ ಕುಡೀರಿ, ಆಮ್ ಆರಾಮಾಗಿ ಚಕ್ಲಿ ಕೋಡ್ಬಳೆ ಸ್ವೀಟ್ಸ್ ಎಲ್ಲ ತಿನ್ನಿ, ಏನು ಅದಕ್ಕೂ ನಿಮ್ಮ ಸ್ಕಿನ್ಗೆ ಏನೂ ಇದಿಲ್ಲ. ಬಟ್ ಪಿಂಪಲ್ಸ್ ಇರೋರು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ ಅಷ್ಟೇ, ಓಕೆನಾ? ಆ ಸ್ವೀಟ್ಸ್ ಏನಾದ್ರು ತಿಂದಾಗ ಸ್ವಲ್ಪ ಬಿಸಿನೀರು ಕುಡಿದ್ಬಿಡಿ, ಅದು ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ ಸ್ಟಮಕ್ಕಲ್ಲಿ, ಓಕೆನಾ? ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಸೊ ಆಲ್ಮೋಸ್ಟ್ ಇದು ಡ್ರೈ ಆಗ್ತಿದೆ. ಸೊ ನಾನು ಒಂದು ಟೆನ್ ಮಿನಿಟ್ಸ್ ಇದೆ, ನೀವು ಒಂದು ಏಯ್ಟ್ ಮಿನಿಟ್ಸ್ ಇರಿ, ಯಾಕಂದರೆ ನಾವು ಮೊದಲೇ ತೆಳ್ಳಗೆ ಹಾಕಿದ್ದೀವಿ ಪ್ಯಾಕು.
ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ನು. ಸೊ ಇದು ಟೈಮ್ ಕೊಡಿ, ಓಕೆನಾ? ಇದು ಸೆಮಿ ಡ್ರೈ ಆಗಿ ನಾನೊಂದು ಐದು ನಿಮಿಷ ಜಾಸ್ತಿ ಇಟ್ಕೊಂಬಿಟ್ಟೆ, ನಿಮಗೆ ಅದು ಡ್ರೈ ಮಾಡೋಕ್ಕೆ ಬಿಡಬೇಡಿ. ಸೊ ನೋಡಿ, ಸೊ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ನಿಮಗೆ ಮೊಸರುದು. ಎಟ್ ನಿಮಗೆ ಪಿಂಪಲ್ಸ್ ಇರೋರು ದಯವಿಟ್ಟು ಪ್ರೊಸೀಜರೇ ಮಾಡಬೇಡಿ, ಓಕೆ? ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರು ಮಾಡಬೇಡಿ, ಎಪಿಡರ್ಮಿಸಲ್ಲಿರೋರು ಮಾಡಿ, ಡರ್ಮಿಸಲ್ಲಿರೋರು ಮಾಡಬೇಡಿ, ಓಕೆನಾ? ಕ್ಲೆನ್ಸಿಂಗ್ ಆಗಲಿ, ಓಕೆನಾ? ಸೊ ಮೊಸರು ಮತ್ತು ಹನಿ ಹಾಗಂದರೆ ಉಪಯೋಗಿಸ್ಕೊಳ್ಳಿ, ನಿಮಗೇನು ಸೈಡ್ ಎಫೆಕ್ಟ್ ಯೂಶಲಿ ಆಗಲ್ಲ. ಕೆಲವ್ರು ಏನೋ ಸೆನ್ಸಿಟಿವ್ ಇದ್ದು ನಮ್ಗೆ ಆಗಲ್ಲ ಮೊಸರು ಅನ್ನೋರು ಸ್ಕಿಪ್ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸ ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ತ್ರೀ ಡಾಟ್ಸ್ ಕೊಟ್ಟು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಬ್ಸಲ್ಯೂಟ್ಲಿ ಫ್ರೀ. ಈಗ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಡ್ರೈ ಡ್ರೈ ಆದಂಗೆ ಆಗುತ್ತೆ. ನಮ್ಮ ಮುಲತಿ ಇದಿದೆಯಲ್ಲ ಸಿರಮು, ಸಿರಮ್ ಅಪ್ಲೈ ಮಾಡಿ, ಓಕೆನಾ? ಇವತ್ತಿನ ನಾನು ಅಪ್ಲೈ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಇದು ಫುಲ್ಲು ಡ್ರೈ ಆದಮೇಲೆ ಅಪ್ಲೈ ಮಾಡ್ತೀನಿ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ನಂಗೆ comment section. Thank you for watching.